ನಮಸ್ಕಾರ ಸ್ನೇಹಿತರೆ, ಇವತ್ತು ಕನ್ನಡವೇ ನಿತ್ಯ 20ನೆಯ ಸಂಚಿಕೆ ವಿಶೇಷ ಪ್ರಶ್ನೋತ್ತರ ಮಾಲಿಕೆಯ ಈ ಕನ್ನಡ ನಿತ್ಯ ಎಂಬ 20ನೆಯ ಸಂಚಿಕೆಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ, 19ನೆಯ ಸಂಚಿಕೆಯಲ್ಲಿ ಕೇಳಲಾಗಿದ್ದ ಪ್ರಶ್ನೆಗಳಿಗೆ ಸರಿ ಉತ್ತರಗಳನ್ನು ಮೊದಲು ಗಮನಿಸೋಣ. 19ನೆಯ ಸಂಚಿಕೆಯ ಪ್ರಶ್ನೆಗಳಲ್ಲಿ ಅಂದರೆ ಪ್ರಶ್ನೆ 91 ಹೀಗಿತ್ತು. ಕೆ. ಶಿವರಾಮ ಕಾರಂತರ ಆತ್ಮಚರಿತ್ರೆ. ಎ. ಹುಚ್ಚು ಮನಸ್ಸಿನ 10 ಮುಖಗಳು, ಬದುಕು ಮೆಲುಕು, ಹೋರಾಟದ ಬದುಕು, ಬರಹಗಾರನ ಬದುಕು. ಸ್ನೇಹಿತರೆ, ಇಲ್ಲಿ 4 ಆತ್ಮಚರಿತ್ರೆಗಳನ್ನೇ ಕೊಡಲಾಗಿದೆ. ನಮಗೆಲ್ಲ ಗೊತ್ತಿರುವಂತೆ ಡಾಕ್ಟರ್ ಕೆ. ಶಿವರಾಮ ಕಾರಂತ ಅವರು ಕಾದಂಬರಿಗಳನ್ನು ಬರೆಯುತ್ತಿದ್ದರ ಜೊತೆಗೆ ಯಕ್ಷಗಾನ ಬಯಲಾಟಗಳನ್ನು ಬರೆದಿರುವುದನ್ನು ಕೂಡ ನಾವು ಗಮನಿಸಿದ್ದೇವೆ. ನಡೆದಾಡುವ ವಿಶ್ವಕೋಶ, ಕಡಲ ತೀರದ ಭಾರ್ಗವ ಎಂದೆಲ್ಲ ಪ್ರಸಿದ್ಧರಾದ ಕೆ. ಶಿವರಾಮ ಕಾರಂತರು ಕನ್ನಡ ಸಾಹಿತ್ಯದ ಬೇರೆ ಬೇರೆ ಪ್ರಕಾರಗಳಲ್ಲಿ ಕೂಡ ಸಾಹಿತ್ಯ ಕೃಷಿಯನ್ನು ಮಾಡಿದ್ದಾರೆ. ಸ್ಮೃತಿ ಪಟಲದಿಂದ ಎಂಬ ಆತ್ಮಚರಿತ್ರೆಯ 3 ಸಂಪುಟಗಳನ್ನು ಬರೆದಿರುವ ನಮ್ಮ ಶಿವರಾಮ ಕಾರಂತರ ಹುಚ್ಚು ಮನಸ್ಸಿನ 10 ಮುಖಗಳು ಎಂಬುದು ಅವರ ಪ್ರಸಿದ್ಧವಾದ ಪ್ರಮುಖವಾದ ಒಂದು ಆತ್ಮಕಥನ, ಆತ್ಮಚರಿತ್ರೆ. ಮುಂದುವರಿದ ಭಾಗ ಎಂಬಂತೆ ಸ್ಮೃತಿ ಪಟಲದಿಂದ ಎನ್ನುವ ಸಂಪುಟಗಳನ್ನು 3 ಸಂಪುಟಗಳನ್ನು ಅವರು ಪ್ರಕಟಿಸಿದ್ದಾರೆ. ಆದರೆ ಮೊದಲನೆಯದಾಗಿ ನಾವು ಗಮನಿಸಬೇಕು, ಕೆ. ಶಿವರಾಮ ಕಾರಂತರ ಆತ್ಮಚರಿತ್ರೆ ಹುಚ್ಚು ಮನಸ್ಸಿನ 10 ಮುಖಗಳು. ಆತ್ಮಚರಿತ್ರೆ ಅಥವಾ ಆತ್ಮಕಥೆ ಅಂತ ಏನು ಕರಿತೀವಿ, ಈ ಆತ್ಮಕಥನಗಳ ಬಗೆಗೆ ತಿಳಿದುಕೊಂಡಿರಬೇಕಾಗುತ್ತೆ. ಇವತ್ತಿನ ಈ 5 ಪ್ರಶ್ನೆಗಳಲ್ಲಿ ನಾವು ಆತ್ಮಚರಿತ್ರೆಗಳಿಗೆ ಸಂಬಂಧಪಟ್ಟ ವಿವರಗಳನ್ನೇ ತಿಳಿದುಕೊಳ್ಳುತ್ತೇವೆ. ಇಲ್ಲಿ ಉಳಿದಂತಹ 3 ಆತ್ಮಚರಿತ್ರೆಗಳ ಬಗೆಗೆ ಈಗಾಗಲೇ ಗಮನಿಸಿರುತ್ತೀರಿ. ಏಕೆಂದರೆ ಈ ಸಂಚಿಕೆ ಏನಿತ್ತು 19ನೆಯ ಸಂಚಿಕೆ, 19ನೇ ಸಂಚಿಕೆಯ ಉತ್ತರಗಳನ್ನು ಬಹಳಷ್ಟು ಜನ ನಮ್ಮ ಪರೀಕ್ಷಾರ್ಥಿಗಳು ತುಂಬ ಸರಿ ಉತ್ತರಗಳನ್ನು ತುಂಬ ಜನ ಕಳುಹಿಸಿಕೊಟ್ಟಿದ್ದಾರೆ. ನಾನು ಗಮನಿಸಿದೆ. ನಮ್ಮ ಹನುಮಂತಪ್ಪ ವಜ್ರಮಟ್ಟಿ ಆಗ್ಬೋದು, ರೂಪಾ ಪ್ರಕಾಶ್ ಆಗ್ಬೋದು, ಇನ್ನೂ ಕೆಲವರು ನಾನು ಮರ್ತಿದ್ದೀನಿ ಹೆಸರುಗಳನ್ನ ಹೇಳಲಿಕ್ಕಿಲ್ಲಿ. ಸುಮಾರು ಜನ ಸರಿ ಉತ್ತರಗಳನ್ನು ಕಳುಹಿಸಿಕೊಟ್ಟಿದ್ದಾರೆ. ಕೆಲವರು 3 ಉತ್ತರಗಳನ್ನು, 4 ಉತ್ತರಗಳನ್ನು ಕಳುಹಿಸಿಕೊಟ್ಟಿದ್ದೀರಾ. ತುಂಬ ಸಂತೋಷ ಆಗ್ತದೆ. ಆ ರೀತಿ ಉತ್ತರಗಳನ್ನು ಕಳುಹಿಸುವ ಪ್ರಯತ್ನವನ್ನು ಮಾಡ್ತಿರಲ್ಲ, ಅದು ನಿಮ್ಮ ಬೆಳವಣಿಗೆಯನ್ನು ಸೂಚಿಸ್ತದೆ. ಹುಚ್ಚು ಮನಸ್ಸಿನ 10 ಮುಖಗಳು ಎಂಬುದನ್ನು ಅಧ್ಯಯನಶೀಲ ವಿದ್ಯಾರ್ಥಿಗಳು ನೆನಪಿಟ್ಕೊಂಡಿರ್ತೀರಿ. ನೆನಪಿಟ್ಕೊಂಡು ಎಲ್ಲರೂ ಕೂಡ ಈ 91ನೆಯ ಪ್ರಶ್ನೆಗೆ ಎ ಎಂಬಂಥ ಉತ್ತರವನ್ನು ಆಯ್ಕೆ ಮಾಡಿ ಕಳಿಸಿದ್ರಿ, ಸಂತೋಷ. ಬದುಕು ಮೆಲುಕು ಎಂಬುದು ನಿಮಗೆಲ್ಲ ಗೊತ್ತಿರುವಂತೆ ಕರ್ನಾಟಕ ಕಂಡಂಥ ಒಬ್ಬ ಅಪೂರ್ವ ರಾಜಕಾರಣಿಗಳಲ್ಲಿಯೂ ಒಬ್ಬರಾದಂಥವರು ಎಚ್.ಕೆ. ವೀರಣ್ಣಗೌಡ ಎನ್ನುವಂಥವರು ಬರೆದಂತಹ ಆತ್ಮಚರಿತ್ರೆ. ಎಚ್.ಕೆ. ವೀರಣ್ಣಗೌಡ ಅವರ ಆತ್ಮಚರಿತ್ರೆ ಬದುಕು ಮೆಲುಕು, ಅದು ಕೂಡ ಒಂದು ಆತ್ಮಚರಿತ್ರೆಯೇ. ಇನ್ನು ಹೋರಾಟದ ಬದುಕು ಎನ್ನುವುದು ನಿಮಗೆಲ್ಲ ಗೊತ್ತಿರುವಂತೆ ನಮ್ಮ ಕನ್ನಡ ನಾಡಿನ ಒಬ್ಬ ಅಪೂರ್ವ ವ್ಯಕ್ತಿ, ಮಹಾನ್ ವಿಚಾರವಾದಿ ಎಚ್. ನರಸಿಂಹಯ್ಯ ಎನ್ನುವಂಥವರ ಹೆಸರು ಕೇಳೇ ಇದ್ದೀವಿ ನಾವೆಲ್ಲ. ವಿಚಾರವಾದಕ್ಕೆ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಒಳ್ಳೆಯ ಸಂದೇಶಗಳನ್ನು ಕೊಡುವುದರ ಮೂಲಕ ಕಲಿಕೆ ಯಾವತ್ತೂ ಪ್ರಶ್ನೆಗಳ ಮೂಲಕವೇ ನಡೀಬೇಕು. ಪ್ರಶ್ನಿಸುವುದರ ಮೂಲಕವಾಗಿ, ಪ್ರಶ್ನಾರ್ಥಕವಾಗಿಯೇ ನಾವೆಲ್ಲವನ್ನ ಕಲಿಯುತ್ತಾ ಕಲಿಯುತ್ತಾ ಸ್ಪಷ್ಟಗೊಳಿಸಿಕೊಳ್ಳಬೇಕು ಅಂತ ಹೇಳ್ತಾ ಇದ್ರು ಎಚ್. ನರಸಿಂಹಯ್ಯನವರು. ಎಚ್. ನರಸಿಂಹಯ್ಯನವರ ಆತ್ಮಚರಿತ್ರೆ ಹೋರಾಟದ ಬದುಕು. ಸ್ನೇಹಿತರೆ, ಮತ್ತೊಬ್ಬರು ಪ್ರಗತಿಶೀಲ ಸಾಹಿತ್ಯ ಸಂದರ್ಭದಲ್ಲಿ ಪ್ರಸಿದ್ಧರಾದಂಥವರು ನಮ್ಮ ಅ.ನ. ಕೃ, ಕಾದಂಬರಿಗಳ ಸಾರ್ವಭೌಮ ಎಂಬ ಬಿರುದಿಗೆ ಪಾತ್ರರಾಗಿದ್ದವರು ಅ.ನ. ಕೃಷ್ಣರಾವ್, ಅರಕಲಗೂಡು ನರಸಿಂಗರಾಯ ಕೃಷ್ಣರಾಯ, ಎ.ಎನ್. ಕೃಷ್ಣರಾವ್ ಅಂತಲೂ ಕರಿತೀವಿ. ಅನಕೃ ಅವರ ಆತ್ಮಚರಿತ್ರೆ ಬರಹಗಾರನ ಬದುಕು. ಸ್ನೇಹಿತರೆ, ನಾವು ಪ್ರಗತಿಶೀಲ ಸಾಹಿತ್ಯ ಸಂದರ್ಭದಲ್ಲಿ ನೆನಪಿಸ್ಕೊಂಡ್ವಿ. ಮುಂದಿನ ಇದನ್ನು ಗಮನಿಸೋಣ. ಪ್ರಶ್ನೆ 92, ಆತ್ಮಕಥನ ಮತ್ತು ಕಥನಕಾರರ ತಪ್ಪಾಗಿರುವ ಜೋಡಿಯನ್ನು ಗುರುತಿಸಿ. ನೆನಪಿಟ್ಕೋಬೇಕು. ಇಲ್ಲಿ 1, 2, 3, 4 ಅಂತ ಕೊಡಲಾಗಿದೆ. ಗೌರ್ಮೆಂಟ್ ಬ್ರಾಹ್ಮಣ ಅರವಿಂದ ಮಾಲಗತ್ತಿ ಬರೆದಿರೋದು, ಹುಳಿಮಾವಿನ ಮರ ಪಿ ಲಂಕೇಶ್ ಅವರ, ಹೋರಾಟದ ಹಾದಿ ಎಚ್ ನರಸಿಂಹಯ್ಯನವರ, ಸಂಜೆಗಣ್ಣಿನ ಹಿನ್ನೋಟ ಎನ್ ಮೂರ್ತಿರಾಯರ, ಹೀಗೆ ಕೊಡಲಾಗಿದೆ. ಇಲ್ಲಿ ಗಮನಿಸಬೇಕು ನೀವು, ನಮಗೆ ಕೆಲವು ಗೊಂದಲ ಆಗ್ತದೆ. ಈಗ ದೇ ಜವರೇಗೌಡರು ಬರೆದಿರುವ, ಎಚ್ ನರಸಿಂಹಯ್ಯನವರು ಬರೆದಿರುವ ಈ ಹೋರಾಟ ಎನ್ನುವಂತಹ ಈ ಅಕ್ಷರ ಕಲಿಕೆಗಾಗಿ ಹೋರಾಟ ಅಂತ ಕೇಳಿರ್ಬೇಕು ನೀವು. ಇವುಗಳನ್ನ ಸ್ಪಷ್ಟವಾಗಿ ತಿಳ್ಕೊಬೇಕಾಗತ್ತೆ ಸ್ನೇಹಿತರೆ. ಇಲ್ಲಿ ಗಮನಿಸಿ, ಇಲ್ಲಿ 4 ಕೊಟ್ಟು ಅವರವರ ಹೆಸರುಗಳ ಮುಂದೆ, ಆ ಕೃತಿಗಳ ಮುಂದೆ ಅವರವರ ಹೆಸರುಗಳನ್ನು ಕೊಡಲಾಗಿದೆ. ಸ್ವಲ್ಪ ಗಮನಿಸಿ. ಗೌರ್ಮೆಂಟ್ ಬ್ರಾಹ್ಮಣ, ಹುಳಿಮಾವಿನ ಮರ, ಹೋರಾಟದ ಹಾದಿ ಮತ್ತು ಏನದು ಸಂಜೆಗಣ್ಣಿನ ಹಿನ್ನೋಟ ಅಂತ ಕೊಡಲಾಗಿದೆ. ಅರವಿಂದ ಮಾಲಗತ್ತಿ, ಪಿ ಲಂಕೇಶ್, ಎಚ್ ನರಸಿಂಹಯ್ಯ ಮತ್ತು ಎನ್ ಮೂರ್ತಿರಾವ್ ಹೆಸರು ಕೊಡಲಾಗಿದೆ. ಇಲ್ಲಿ ನಿಮಗೆ ಕೇಳಲಾಗಿರುವುದೇನು? ಆತ್ಮಕಥನ ಮತ್ತು ಆತ್ಮಕಥನಕಾರರ ತಪ್ಪಾಗಿರುವ ಜೋಡಿಯನ್ನು ಗುರುತಿಸಿ ಅಂತ ಕೊಡಲಾಗಿದೆ. ಇಲ್ಲಿ ನಾನು ಉತ್ತರಗಳನ್ನು ಕೂಡ ಈಗಾಗಲೇ ನಾನು ಹಸಿರು ಅಂಕಗಳಲ್ಲಿ, ಹಸಿರು ಬಣ್ಣದಲ್ಲಿ ಗುರುತಿಸಿದ್ದೇನೆ. ಮೇಲಿನ ಯಾವುವೂ ಅಲ್ಲ ಅಂದರೆ ಅರ್ಥ ಅಲ್ಲಲ್ಲಿ ಅವರ ಹೆಸರು ಮುಂದೆ ಕೊಟ್ಟಿರ್ತಕ್ಕಂಥದ್ದು ಸರಿಯಾಗಿಯೇ ಇದೆ ಅಂತ ಆಯ್ತು ಅಲ್ಲಿಗೆ. ಅಂದರೆ ಅಲ್ಲಿ ಕೊಟ್ಟಿರುವಂಥದ್ದನ್ನು ಯಾವುದು ತಪ್ಪಾಗಿಲ್ಲ ಅನ್ನೋ ಅರ್ಥದಲ್ಲಿ ಮೇಲಿನ ಯಾವುವೂ ಉತ್ತರ ಇಲ್ಲಿ 1 ಮತ್ತು 3, 2 ಮತ್ತು 4 ಅಂದವಲ್ಲ, ಅವು ಯಾವುವೂ ಅಲ್ಲ, ಉಳಿದಿದ್ದೆಲ್ಲವೂ ಅಲ್ಲಿ ಸರಿಯಾಗಿದೆ ಅನ್ನೋ ಅರ್ಥದಲ್ಲಿ ಕೊಡಲಾಗಿದೆ. ಸ್ನೇಹಿತರೆ, ಮುಂದಿನ ಪ್ರಶ್ನೆಯನ್ನು ಗಮನಿಸೋಣ.
93ರಲ್ಲಿ ಹೊಂದಿಸಿ ಬರೀಲಿಕ್ಕೆ ಕೇಳಲಾಗಿದೆ. ದುಡಿತವೇ ನನ್ನ ದೇವರು, ಕೆಲವು ಕೃತಿಗಳಲ್ಲಿ ದುಡಿಮೆಯೇ ನನ್ನ ದೇವರು ಅಂತ ಬಂದ್ಬಿಟ್ಟಿದೆ. ದುಡಿತವೇ ನನ್ನ ದೇವರು, ಊರು ಕೇರಿ, ನಾಗಸಿರಿ, ಬತ್ತೀಸರಾಗ. ಇಲ್ಲೊಂದು ಎರಡು ಮೂರು ಭಾಳ ಪ್ರಸಿದ್ಧವಾದಂಥವಾದ್ದರಿಂದ ಎಲ್ಲರೂ ಸುಲಭವಾಗಿ ಗ್ರಹಿಸಿರ್ತೀರಿ. Kayyara K N Rai, doctor Siddalingaiah, H L Nagegowda, H S Shivaprakash, D R Nagaraj ಇವರ ಹೆಸರುಗಳನ್ನು ಕೊಡಲಾಗಿದೆ. ಆಯ್ಕೆ ಡಿ ಗುರುತಿಸಲಾಗಿದೆ ಈಗಾಗಲೇ. ಡಿ ಅಂದರೆ ಇಲ್ಲಿಯೂ ಕೂಡ ಕ್ರಮವಾಗಿ ಇಲ್ಲಿ ಹೊಂದಿಸಿಯೇ ಕೊಡಲಾಗಿದೆ, ಹೊಂದಿಸಿ ಬರೆಯಬೇಕಾಗಿಲ್ಲ. ದುಡಿತವೇ ನನ್ನ ದೇವರು ಕಯ್ಯಾರ ಕಿಞ್ಞಣ್ಣರೈಯವರ ಆತ್ಮಚರಿತ್ರೆ. ಊರು ಕೇರಿ ನಿಮಗೆಲ್ಲ ಗೊತ್ತಿರುವಂತೆ ಎರಡು ಸಂಪುಟಗಳಲ್ಲಿ ಬಂದಿದೆ, ಡಾಕ್ಟರ್ ಸಿದ್ಧಲಿಂಗಯ್ಯನವರ ಆತ್ಮಚರಿತ್ರೆ. ನಾಗಸಿರಿ ಮೊನ್ನೆ ತಾನೇ ಮಾತಾಡಿದ್ವಿ ನಾವು, ದೊಡ್ಡ ಮನೆ ಅನ್ನೋ ಕಾದಂಬರಿ ಬಗ್ಗೆ ಹೇಳುವಾಗ ಹೇಳಿದ್ದೆ. ಎಚ್ ಎಲ್ ನಾಗೇಗೌಡರು ನಮ್ಮ ಜಾನಪದ ಲೋಕ ನಿರ್ಮಾತೃ, ಹೌದಲ್ಲ? ಎಚ್ ಎಲ್ ನಾಗೇಗೌಡರು ಬರೆದಿರ್ತಕ್ಕಂಥ ನಾಗಸಿರಿ ಎಂಬುದು ಕೂಡ ಸಂಪುಟಗಳಲ್ಲಿ ಪ್ರಕಟವಾಗಿದೆ. ಬತ್ತೀಸರಾಗ ಯಾರ್ದು? ಎಚ್ ಎಸ್ ಶಿವಪ್ರಕಾಶ್. ಮೊನ್ನೆ ಮಾತಾಡಿದ್ವಿ ನಾವು ಮಹಾಚೈತ್ರದ ಬಗ್ಗೆ, ಮಕರಚಂದ್ರದ ಬಗ್ಗೆ ಹೇಳ್ತಾ ಇರುವಾಗ ಹೇಳಿದ್ದೆ ನಾನು. ಬತ್ತೀಸರಾಗ ಎಂಬ ಆತ್ಮಚರಿತ್ರೆಯನ್ನು ಬರೆದವರು ಎಚ್ ಎಸ್ ಶಿವಪ್ರಕಾಶ್ ಅವರು. ಇಲ್ಲಿ ಸುಮ್ಮನೆ ಹೆಚ್ಚುವರಿಯಾಗಿ ಕೊಡಲಾಗಿರುವುದು ಡಿ ಆರ್ ನಾಗರಾಜ್ ಕೊಡಲಾಗಿದೆ, ಅವರ ಯಾವುದೇ ಆತ್ಮಚರಿತ್ರೆ ಇಲ್ಲ. ಇಲ್ಲಿ ನಾವು ಗಮನಿಸಬೇಕಾಗಿದ್ದು ಡಿ ಉತ್ತರ. 93ನೇ ಪ್ರಶ್ನೆಗೆ ಡಿ ಸರಿಯಾಗಿ ಬಹಳಷ್ಟು ಜನ ವಿದ್ಯಾರ್ಥಿಗಳು ಕಳಿಸಿಕೊಟ್ಟಿದ್ದೀರಿ, ತುಂಬ ಅಭಿನಂದನೆಗಳು ನಿಮಗೆ. 94ನೆಯ ಪ್ರಶ್ನೆ, ನೆನಪಿನ ದೋಣಿಯಲ್ಲಿ ನಾವೆಲ್ಲರೂ ಓದಿರ್ತೀವಿ, ನಿಮಗೆಲ್ಲ ಗೊತ್ತಿರುವಂಥದ್ದೇ ಆಗಿದೆ. ನೆನಪಿನ ದೋಣಿಯಲ್ಲಿ ಎನ್ನುವ ಈ ಆತ್ಮಚರಿತ್ರೆ ನಮ್ಮ ಪುಟ್ಟಪ್ಪನವರದು. ಕುವೆಂಪು ಅವರ ಆತ್ಮಚರಿತ್ರೆ ಪ್ರಕಟವಾದ ವರ್ಷ 1980. ನಮಗೆಲ್ಲರಿಗೂ ಗೊತ್ತಿದೆ, ಕುವೆಂಪು ಅಂದ ಕೂಡಲೇ ನೆನಪಿನ ದೋಣಿಯಲ್ಲಿ ನೆನಪಾಗುತ್ತದೆ ನಿಜ, ಆದರೆ ಬೇಕೆಂದೇ ಕೊಡಲಾಗಿದೆ. 1980ರಲ್ಲಿ ಪ್ರಕಟವಾಗಿದೆ ಮೊದಲನೆಯದಾಗಿ, ಅಂದರೆ ಮೊದಲ ಮುದ್ರಣ, ಮೊದಲ ಪ್ರಕಟಣೆ ಆಗಿರುವುದು ಅದು. ಆನಂತರ ಬೇರೆ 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 ಆವೃತ್ತಿಗಳಲ್ಲಿ ಪ್ರಕಟವಾಗಿದೆ, ಬೇರೆ ಬೇರೆ ಥರ ಮುದ್ರಣ ಆಗಿ ಬಂದಿದೆ. ಆದರೆ ಮೊದಲು ಮುದ್ರಣವಾಗಿ ಅದು ಪ್ರಕಟವಾದದ್ದು ನೆನಪಿನ ದೋಣಿಯಲ್ಲಿ 1980ರಲ್ಲಿ. ನೆನಪಿಟ್ಕೋಬೇಕು ಸ್ನೇಹಿತರೆ. 95ನೆಯ ಪ್ರಶ್ನೆ ಕೂಡ ಆತ್ಮಚರಿತ್ರೆಗೆ ಸಂಬಂಧಪಟ್ಟದ್ದಾಗಿದೆ. ಇದು ಕನ್ನಡಕ್ಕೆ ಬಂದ ಅನುವಾದಿತ ಆತ್ಮಚರಿತ್ರೆಗಳಲ್ಲಿ ಒಂದು. ಅನುವಾದಿತ ಆತ್ಮಚರಿತ್ರೆಗಳು ತುಂಬ ಇವೆ. ಅದರಲ್ಲಿ ನಮಗಿಲ್ಲಿ ಬಹಳ ಮುಖ್ಯವಾದಂಥ ಒಂದು ಆತ್ಮಚರಿತ್ರೆಯನ್ನು ನಿಮಗೆ ಪರಿಚಯಿಸುವುದಕ್ಕೋಸ್ಕರವೇ ಈ ಪ್ರಶ್ನೆಯನ್ನು ರೂಪಿಸಿದ್ದೆ. ಅಕ್ರಮ ಸಂತಾನ ಇದು ಅನುವಾದಿತ ಆತ್ಮಚರಿತ್ರೆಗಳಲ್ಲಿ ಒಂದು. ಇಲ್ಲಿರ್ತಕ್ಕಂಥ ಇನ್ನುಳಿದ ಮೂರು ಏನಿವೆ, ಅಭಿನೇತ್ರಿ, ಅಭಿನಯ ವಿಶಾರದೆ, ಸುರಭಿ, ಇವು ನಮ್ಮ ಬೇರೆ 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 ಸಾಹಿತಿಗಳ, ಕಲಾವಿದರ ಆತ್ಮಕಥನಗಳಾಗಿವೆ. ಅಭಿನೇತ್ರಿ, ಕಲಾವಿದೆ, ನಟಿಯಾಗಿದ್ದಂಥವರು, ಕನ್ನಡ ಚಲನಚಿತ್ರ ನಟಿಯೂ ಆಗಿದ್ದಂಥವರು ಬಿ ಜಯಮ್ಮ ಅವರ ಆತ್ಮಕಥೆ. ಅಭಿನಯ ವಿಶಾರದೆ, ಅಭಿನಯ ಶಾರದೆ ಅಲ್ಲ, ಅಭಿನಯ ವಿಶಾರದೆ ಕಲಾವಿದೆಯಾಗಿದ್ದಂಥ ಸುಂದರಮ್ಮ, ಮಳವಳ್ಳಿ ಸುಂದರಮ್ಮ ಅಂತ ಕೇಳಿರ್ಬೇಕು ನೀವು. ಮಳವಳ್ಳಿ ಸುಂದರಮ್ಮ ಅವರ ಆತ್ಮಕಥೆ. ಮಳವಳ್ಳಿ ಸುಂದರಮ್ಮ ಅಂದ್ರೇ ಅವ್ರು ನೆನಪಾಗೋದು. ಮಳವಳ್ಳಿ ಸುಂದರಮ್ಮ ಅವರ ಆತ್ಮಕಥೆ ಅಭಿನಯ ವಿಶಾರದೆ. ಸುರಭಿ ನಮಗೆಲ್ಲ ಗೊತ್ತಿರುವಂತೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದ ನಮ್ಮ you are ಅನಂತಮೂರ್ತಿಯವರ ಆತ್ಮಚರಿತ್ರೆ. ಅಕ್ರಮ ಸಂತಾನ, ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಟ್ಟಿದ್ದೀನಿ ನಾನು ಸ್ನೇಹಿತರೆ. ಮರಾಠಿ ಸಾಹಿತಿಗಳಲ್ಲಿ ಅಂದರೆ ಈಗಿರ್ತಕ್ಕಂಥ ಅತ್ಯಂತ ಪ್ರಸಿದ್ಧರಾಗಿರ್ತಕ್ಕಂಥ ಒಬ್ಬ ದಲಿತ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ಲೇಖಕ, ವಿಮರ್ಶಕ, ವಿಚಾರವಾದಿ ಶರಣಕುಮಾರ ಲಿಂಬಾಳೆ, ಮರಾಠಿ ಸಾಹಿತಿಯವರು. ಮರಾಠಿ ಸಾಹಿತಿಗಳಾದ ಶರಣಕುಮಾರ ಲಿಂಬಾಳೆ ಅವರು ಬರೆದಿರುವ ಮರಾಠಿ ಭಾಷೆಯಲ್ಲಿ ಬರೆದ ಆತ್ಮಚರಿತ್ರೆ ಅಕ್ಕರ್ಮಷಿ. ಮರಾಠಿ ಅದು ಅಕ್ಕರ್ಮಷಿ. ಅಕ್ಕರ್ಮಷಿ ಎಂಬಂತಹ ಮರಾಠಿ ಭಾಷೆಯಲ್ಲಿರುವ ಆತ್ಮಚರಿತ್ರೆಯನ್ನು ನಮ್ಮ ಕನ್ನಡದ ಸಾಹಿತಿಗಳಲ್ಲಿ ಒಬ್ಬರಾದ ದು ನಿಂ ಬೆಳಗಲಿ, ಅವರಿಲ್ಲ ಈಗ, ಬಹಳ ಪ್ರಸಿದ್ಧರಾದಂಥ ಒಬ್ಬ ಸಾಹಿತಿಗಳು ನಮ್ಮ ಕನ್ನಡದವರು, ದು ನಿಂ ಬೆಳಗಲಿ ಅವರು ಕನ್ನಡಕ್ಕೆ ಅನುವಾದಿಸಿ ಅದನ್ನು ಏನಂತ ಶೀರ್ಷಿಕೆ ಕೊಟ್ಟಿದ್ದಾರೆ? ಅಕರ್ಮಷಿಯನ್ನೇ ಇವರು ಕನ್ನಡದಲ್ಲಿ ಅಕ್ರಮ ಸಂತಾನ ಎಂದು ಅನುವಾದಿಸಿದ್ದಾರೆ. ಮೂಲ ಈ ಆತ್ಮಚರಿತ್ರೆಯನ್ನು ಬರೆದವರು ಶರಣಕುಮಾರ ಲಿಂಬಾಳೆ ಎನ್ನುವವರು. ಮರಾಠಿಯಿಂದ ಕನ್ನಡಕ್ಕೆ ಅನುವಾದಗೊಂಡಿರುವ ಒಂದು ಅನುವಾದಿತ ಆತ್ಮಚರಿತ್ರೆ ಅಕ್ರಮ ಸಂತಾನ. ಇದರ ಮೂಲ ಅಕರ್ಮಷಿ. ಇಷ್ಟು ನೆನಪಿಟ್ಕೋಬೇಕು ಸ್ನೇಹಿತರೆ. 20ನೆಯ ಸಂಚಿಕೆಯ ಪ್ರಶ್ನೆಗಳನ್ನು ಈಗ ನಾನು ನಿಮ್ಮ ಮುಂದೆ ವಾಚನ ಮಾಡ್ತಾ ಇದ್ದೇನೆ. ದಯವಿಟ್ಟು ಗಮನಿಸಿ, ಈ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಿ. ಇದು 20ನೆಯ ಸಂಚಿಕೆ, ಹಾಗಾಗಿ ಇಲ್ಲಿ 100 ಪ್ರಶ್ನೆಗಳನ್ನು ನಾವೀಗ ಮುಟ್ಟುತ್ತೇವೆ. ಹಾಗಾಗಿ ಈ ಪ್ರಾರಂಭ ಆದಾಗಿನಿಂದ ನಾನು ಈ ಕನ್ನಡವೇ ನಿತ್ಯ ಸಂಚಿಕೆಗಳಲ್ಲಿ 20ನೆಯ ಸಂಚಿಕೆಯ ಪ್ರಶ್ನೆ ಹೀಗಿದೆ. 96ನೆಯ ಪ್ರಶ್ನೆ, ದ್ರಾವಿಡ ಭಾಷೆಯು ಸಂಸ್ಕೃತ ಭಾಷೆಯಿಂದ ಬಂದದ್ದ ಅಲ್ಲ ಎಂದು ಹೇಳಿದ ಮೊದಲ ಪಾಶ್ಚಾತ್ಯ ವಿದ್ವಾಂಸರು ಯಾರು? ನಾವೆಲ್ಲ ತಿಳ್ಕೊಂಡಿದ್ವಿ ಕನ್ನಡ, ಸಂಸ್ಕೃತ ಇವೆಲ್ಲ ಸಂಸ್ಕೃತ ಜನ್ಯ ಅಂತ. ಇಲ್ಲ, ಇವ್ಯಾವು ಕೂಡ ದ್ರಾವಿಡ ಭಾಷೆಗಳು ಸಂಸ್ಕೃತ ಭಾಷೆಯಿಂದ ಜನಿಸಿದವು ಅಲ್ಲ ಎಂದು ತೋರಿಸಿಕೊಟ್ಟಂಥ ಪಾಶ್ಚಾತ್ಯ ವಿದ್ವಾಂಸರು ಅನೇಕರಿದ್ದಾರೆ. ಅದರಲ್ಲಿ ಮೊದಲನೆಯವರು ಯಾರು ಅಂತ ಕೇಳಲಾಗಿದೆ. Colebrooke, Francis White Ellis, Robert Caldwell, Rasmus Rask. ತಕ್ಷಣ ಎಲ್ಲರೂ ರಾಬರ್ಟ್ ಕಾಲ್ಡ್ವೆಲ್ ಅಂತ ಬರೀಬೇಡಿ. ತೌಲನಿಕ ವ್ಯಾಕರಣದ ಪಿತಾಮಹ ಸರಿ, ಆದರೆ ಅವರೇ ಆಗಿರ್ಬೋದ ಉತ್ತರ. ಸ್ವಲ್ಪ ಆಲೋಚನೆ ಮಾಡಿ ಕೊಡಿ. ದ್ರಾವಿಡ ಭಾಷೆಗಳು ಈ ಸಂಸ್ಕೃತ ಭಾಷೆಯಿಂದ ಬಂದ ಭಾಷೆಗಳಲ್ಲ ಎಂದು ಮೊದಲ ಬಾರಿಗೆ ತೋರಿಸಿಕೊಟ್ಟಂತಹ ಪಾಶ್ಚಾತ್ಯ ವಿದ್ವಾಂಸ ಯಾರು ಎಂಬುದನ್ನು ಸ್ವಲ್ಪ ಆಲೋಚನೆ ಮಾಡಿ ಉತ್ತರವನ್ನು ಕೊಡಿ. 97ನೆಯ ಪ್ರಶ್ನೆ, 4 ಆಯ್ಕೆಗಳನ್ನು ಕೊಟ್ಟು ಇದು ಅಂಶ ಛಂದಸ್ಸಿಗೆ ಸೇರದ ಛಂದೋರೂಪ. ಎ ಅಕ್ಕರ, ಬಿ ಸಾಂಗತ್ಯ, ಸಿ ಗೀತಿಕೆ, ಡಿ ಸೀಸ. ಇವುಗಳಲ್ಲಿ ಯಾವುದು ಅಂಶ ಛಂದಸ್ಸಿಗೆ ಸೇರಿಲ್ಲ ಎನ್ನುವುದನ್ನು ಗುರುತಿಸಬೇಕು. ಪ್ರಶ್ನೆ 98, ಎಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿಹೆವು.
ಈ ಕವನದ ಸಾಲುಗಳನ್ನು, ಅಂದರೆ ಈ ಕವಿತೆಯೊಂದರ ಈ ಸಾಲುಗಳನ್ನು ಬರೆದ ಕವಿ ಯಾರು? M V Sitaramaiah, B V Sitaramaiah, C V Kru Gokak, D K S Narasimhaswamy. ಈ ನಾಲ್ಕು ಜನರಲ್ಲಿ ಈ ಕವಿತೆಯ ಸಾಲುಗಳನ್ನು ಎಮ್ಮ ಮನೆಯ ಅಂಗಳದಿ ಬೆಳೆದೊಂದ ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿಹೆವು ಎನ್ನುವಂಥ ಈ ಸಾಲುಗಳಿಂದಲೇ ಪ್ರಾರಂಭವಾಗುವ ಕವಿತೆ ಇದೆ. ಆ ಕವಿತೆಯನ್ನು ಬರೆದವರು ಯಾರು ಅಂತ ಇಲ್ಲಿ ಕೇಳಲಾಗಿದೆ. 99ನೆಯ ಪ್ರಶ್ನೆ, ಬಾಲ ಕತ್ತರಿಸು ಎಂಬ ನುಡಿಗಟ್ಟಿನ ಅರ್ಥ ಹಿಂಸಿಸು, ಹತೋಟಿಯಲ್ಲಿಡು, ಬಾಲ ಉದ್ದವಾಗದಂತೆ ತಡೆ, ಹಾಸ್ಯಾಸ್ಪದ ಮಾಡು. ಈ ನುಡಿಗಟ್ಟಿನ ಅರ್ಥವನ್ನು ಗುರುತಿಸಿ ಬರೆಯಬೇಕು. ಪ್ರಶ್ನೆ 100, ಹೊಸಗನ್ನಡ ಕವಿಚರಿತೆ ಬರೆದವರು Rao Bahadur R Narasimhachar, B doctor G S Shivarudrappa, C professor L S Sheshagiri Rao, D doctor C K Jagadish. ಈ ನಾಲ್ಕು ಆಯ್ಕೆಗಳಲ್ಲಿ ಸರಿ ಉತ್ತರವನ್ನು ಗುರುತಿಸಿ. ಇಲ್ಲಿಗೆ 100 ಪ್ರಶ್ನೆಗಳು ಮುಗಿಯುತ್ತವೆ. ಸ್ನೇಹಿತರೆ, ಉತ್ತರಗಳನ್ನು ಯೂಟ್ಯೂಬ್ ಕಾಮೆಂಟ್ ಬಾಕ್ಸ್ ಮೂಲಕನೇ ಕಳುಹಿಸಿಕೊಡಿ. ಮುಂದಿನ ಸಂಚಿಕೆಯಲ್ಲಿ ಈ ಪ್ರಶ್ನೆಗಳಿಗೆ ವಿವರವಾಗಿ ಉತ್ತರಗಳನ್ನು ನಾವು ಗಮನಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.